ಈ ವಿಡಿಯೋ ಮಾಡಿದ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲರೂ ಕೂಡ ನಿನ್ನೆ ಸಂಕ್ರಾಂತಿ ಹಬ್ಬವನ್ನು ಮಾಡಿದ್ದೀರಾ. ಯಾರ್ಯಾರು ಹೇಗೆ ಹೇಗೆ ಮಾಡಿದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಆದರೆ ನನಗಂತೂ ತುಂಬ ಬೇಸರ ಆಯಿತು ಹಬ್ಬ. ಯಾಕೆ ಅಂತ ಅಂದರೆ, ನಾವು ಮನೇಲಿರೋದು ನಾಲ್ಕೇ ಜನ. ನಾಲ್ಕೇ ಜನರಲ್ಲಿ ಈ ಒಬ್ಬರು ಬೇಕ್ರಲ್ಲಿರ್ತಾರೆ, ಇನ್ನು ಉಳಿದಿಬ್ಬರು ಒಬ್ಬೊಬ್ಬರು ಒಂದೊಂದು ಮೊಬೈಲ್ ಇಟ್ಕೊಂಡು ಒಂದೊಂದು ಮೂಲೆಯಲ್ಲಿ ಸೇರ್ಕೊಂಡ್ಬಿಡ್ತಾರೆ. ಹೀಗಿದ್ದರೆ ಮನೇಲಿ ಹಬ್ಬದ ವಾತಾವರಣ ಇರಲ್ಲ, ಹಬ್ಬ ಮಾಡಬೇಕು ಅನ್ನೋ ಸಂತಸ ಕೂಡ ಇರೋದಿಲ್ಲ. ಮುಂಚೆ ಎಲ್ಲ ಇತ್ತು, ಹಬ್ಬ ಅಂತ ಅಂದ್ಬಿಟ್ರೆ ಮನೇಲಿ ಎಲ್ಲರೂ ಕೂಡಿಬಿಟ್ಟು ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊತ ಎಷ್ಟು ಖುಷಿಯಿಂದ ಹಬ್ಬದ ಆಚರಣೆ ಮಾಡ್ತಿದ್ರು. ಹಬ್ಬದ ಒಂದು ದಿನ ಯಾವ ರೀತಿ ಇರ್ತಿತ್ತು ಅಂದರೆ, ಯಾವ ಟಿ ವಿ ಬೇಡ, ಯಾವ ಮೊಬೈಲ್ ಬೇಡ, ಎಂಟರ್ಟೈನ್ಮೆಂಟ್ ಅವರವರಲ್ಲೇ ಸಿಗ್ತಿತ್ತು. ಎಲ್ಲರೂ ಒಂದಾಗಿ ಅವರಿಗೆ ತಿಳಿದಂಥ ವಿಷಯಗಳನ್ನು ಮಾತಾಡ್ಕೊಳ್ತಾ, ಚರ್ಚೆ ಮಾಡ್ತಾ, ಕೆಲಸ ಮಾಡ್ತಾ ಎಷ್ಟು ಚೆನ್ನಾಗಿರ್ತಿತ್ತು ಅಂದರೆ ಅಷ್ಟೊಂದು ಚೆನ್ನಾಗಿರ್ತಿತ್ತು. ಅಪ್ಪ, ಅಮ್ಮ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಒಂದು ಕಡೆ ಸೇರಿರ್ತಾಯಿದ್ರು. ಆದರೆ ಈಗ ಏನಾಗ್ಬಿಟ್ಟಿದೆ ಅಂತ ಅಂದರೆ, ಎಲ್ಲರೂ ಫೋನ್ ತೊಗೊಂಡ್ಬಿಡ್ತಾರೆ, wish you happy Sankranti, wish you happy Sankranti. ಯಾರೂ ಕೂಡ ಒಂದು ಕಡೆ ಸೇರೋದಿಲ್ಲ. ಒಂದು ದಿನ ಪೂರ್ತಿ ಆಚರಿಸೋ ಆಚರಣೆನ ಬರೀ ಒಂದು ಮೂರು ನಿಮಿಷ, ಐದು ನಿಮಿಷದಲ್ಲಿ ವಿಶ್ you happy Sankranti ಅಂತ ಮುಗಿಸ್ಬಿಡ್ತಾರೆ. ಏನಂತೀರ?